ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಒಂದು ಕೆಲಸದವರು ಎಂಟ್ರಿ ಕೊಡ್ತಿದ್ದಾರೆ. ಜಬರ್ದಸ್ತ್ ಎಂಟ್ರಿ ಆಗ್ತದೆ. ಹಾಗಿದ್ರೆ ಯಾರಪ್ಪ ಅದು, ಅದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ನ 4 ಗಂಟೆ ರಾತ್ರಿಗೆ ಎಬ್ಸಿ ಕುಸುಮ ಅವರು ತಳಾಟೆಗೆ ತಗೊಂಡಿದ್ದಾರೆ, ದಂಡಂ ದಶಗುಣಂ ಅಂತ ಹೇಳಿ. ಈ ಕಡೆ ಹೋಗಿ ಬಿಸಿನೀರು ಕಾಯಿಸ್ಕೊಂಡು ಬಾ ಮಗ್ನೆ ಅಂತ ಹೇಳ್ತಾರೆ. ಅಮ್ಮ, ನಾನು ಇಷ್ಟೊತ್ತಲ್ಲ ಅಂದಕ್ಕೆ ಹೌದು, ಇಷ್ಟೊತ್ತಲ್ಲೇ ಹೋಗಬೇಕು ಅಂತಾರೆ. ಸರಿ ಆಯಿತು ಅಂತ ಹೋಗೋಕೆ ನೋಡಿದ್ರೆ ಈ ರೀತಿ ಸ್ನಾನ ಮಾಡದೆ ಏನಾದರೂ ಅಡುಗೆ ಮನೆಗೆ ಹೋದರೆ ಕಾಲು ಮುರಿತೀನಿ, ಸ್ನಾನ ಮಾಡದೆ ಒಲೆ ಹಚ್ಚಿದ್ರೆ ಕೈ ಮುರಿದು ಹಾಕ್ತೀನಿ ಅಂತಾರೆ. ಏನಮ್ಮ ಹೇಳ್ತಿದ್ಯಾ, ಇಷ್ಟೊತ್ತಲ್ಲಿ ಸ್ನಾನ ಮಾಡಬೇಕಾ ಅಂದಾಗ ಹೌದು, ಇಷ್ಟೊತ್ತಲ್ಲೇ ಸ್ನಾನ ಮಾಡಿ ಭಾಗ್ಯ ಎಲ್ಲ ಕೆಲಸ ಮಾಡ್ತಿದ್ದಿದ್ದು ನಿನಗೆ ಗೊತ್ತಿಲ್ವಪ್ಪ, ಹೋಗ್ಬಿಟ್ಟು ಬಿಸಿನೀರು ಕಾಯಿಸು, ಜೊತೆಗೆ ಬೆಳ್ಳಂ ಬೆಳಗ್ಗೆ ಹೋಗ್ಬಿಟ್ಟು ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಬಿಡು ಅಂತಾರೆ. ಏನಮ್ಮ, ನಾನು ರಂಗೋಲಿ ಹಾಕ್ಬೇಕಾ ಅಂತ ಹೇಳಿದ್ದಕ್ಕೆ ಹೌದು, ನೀನೇ ಹಾಕಬೇಕು, ಇನ್ಯಾರಿದ್ದಾರೆ ರಂಗೋಲಿ ಹಾಕೋಕೆ ಅಂದಾಗ ಪೂಜಾ ಕೈಲಿ ಹೇಳಿ ಹಾಕ್ಸಮ್ಮ ಅಂದಾಗ ಯಾಕಪ್ಪ ಪೂಜಾ ಕೈಲಿ ಹಾಕಿಸ್ಬಿಟ್ಟು ಅವಳು ಹೋಗ್ಬಿಟ್ಟು ಅವ್ರ ಅಕ್ಕಂಗೆ ಇಟ್ಕೊಟ್ಬಿಟ್ಟು ನನ್ನ ಚಾಲೆಂಜಲ್ಲಿ ಸೋಲೋಕೆ ನೀವು ಕಾರಣ ಮಾಡಿಬಿಟ್ರಿ ಅಂತ ನಮ್ಮ ಮೇಲೆ ಹಾಕೋದಕ್ಕೆ ಏನೂ ಬೇಕಾಗಿಲ್ಲ, ಅವಳು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆಗ ಪೂಜಾ ತಂದೆ ಇಟ್ಬಿಡ್ತಾಳೆ, ಸುಮ್ಮನೆ ಹೋಗ್ಬಿಟ್ಟು ನೀನೇ ರಂಗೋಲಿ ಹಾಕ್ಬಿಡು ಮಗ್ನೆ, ಮೊದಲು ಬಿಸಿನೀರು ಗಂಟ್ಲಕ್ಕೆ ಹೋಗಬೇಕು, ಆ ರೀತಿ ಬೆಚ್ಚ ಕಾಯಿಸು, ಆಮೇಲೆ ಸುಡ ಕಾಯಿಸ್ಬಿಟ್ಯಾ, ಹೇಗೆ ಕಾಯಿಸ್ಬೇಕು ಅಂತ ಗೊತ್ತಲ್ವಾ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ತಾಂಡವಂತೂ ಓ ಮೈ ಗಾಡ್, ಏನು ಮಾಡ್ಕೊಂಡು ಸಾಲಿ ಅನ್ಕೋತಿದ್ರೆ, ನೀನೇನಾದರೂ ಸ್ನಾನ ಮಾಡದೆ ಕಾಲಿಟ್ರೆ ಬಿಡಲ್ಲ, ಸುಮ್ಮನೆ ಮಲ್ಕೋಬೇಡ, ಹೋಗಿ ಕೆಲಸ ನೋಡು ಅಂತ ಮತ್ತೆ ಎಚ್ಚರಿಕೆ ಕೊಡ್ತಾರೆ. ಏನಮ್ಮ ಇದು, 11 ಗಂಟೆ ತನಕ ಕೆಲಸ ಮಾಡಿದ್ದೀನಿ, 4 ಗಂಟೆ ರಾತ್ರಿಗೆ ಹೆಪ್ಸು ಬಿಟ್ಟು ಕೆಲಸ ಮಾಡುವ ಅಂತಿದ್ಯಲ್ಲ ಅಂತ ಅಂದ್ಕೊಂಡಿದ್ದೆ. ತಾನು ಭಾಗ್ಯಗೆ ಆಡಿದ ಮಾತುಗಳನ್ನ ನೆನಪು ಮಾಡ್ಕೋತಾರೆ ತಾಂಡು. ಒಮ್ಮೆ ಇದೇ ರೀತಿ 4 ಗಂಟೆ ಜಾವದಲ್ಲಿ ಬಂದು ಕುಸುಮವರು ಬಾಗಿಲು ತಟ್ಟಿ ಭಾಗ್ಯನ ಎಬ್ಸಿ ಯಾಕೆ ಇಷ್ಟೊತ್ತಾದರೂ ಎಬ್ಬಿಲ್ಲ ಅಂತ ಕೇಳಿದಾಗ ಈ ಕಡೆ ಭಾಗ್ಯ ಅದು ಏನಕ್ಕಂದರೆ ಸ್ವಲ್ಪ ಎಚ್ಚರ ಆಗಲಿಲ್ಲ ಅಂತ ಹೇಳಿದಾಗ ಅವ್ರನ್ನ ತರಾಟೆಗೆ ತಗೊಂಡು ಕುಸುಮ ಅವರು ಬೈದು ಮೊದಲು ಎದ್ದು ಕೆಲಸ ಮಾಡು, ಬಿಸಿನೀರು ಕಾಯಿಸು, ಹೋಗಿ ರಂಗೋಲಿ ಬಿಟ್ಟು ಎಲ್ಲ ಅಡುಗೆ ಕೆಲಸ ಶುರು ಮಾಡು ಅಂತ ಹೇಳಿರ್ತಾರೆ. ಜೊತೆಗೆ ಈ ಕಡೆ ಸರಿ ಆಯಿತು ಅತ್ತೆ ಅಂತ ಹೇಳಿ ಒಳಗಡೆ ಬಂದಾಗ ಏನು ಅಮ್ಮ ಹೇಳಿದ ಕೆಲಸ ಮಾಡೋಕ್ಕಾಗೋದಿಲ್ವಾ, ಕಳ್ಳು ಕಳ್ಮೈ ನಿಂದು, ಏನು ಅನ್ಕೊಂಬಿಡಿದ್ಯಾ ನೀನು, ಕೆಲಸ ಮಾಡದೆ ಸೋಂಬೇರಿ ಬಿದ್ದೋಗ್ತಾ ಇದೆಯಾ ಅಂದಾಗ ಅದು ರೀ ರಾತ್ರಿ ಪೂರ ತುಂಬಾ ಕೆಲಸ ಆಯಿತು ಅಡುಗೆ ಮನೇಲಿ, ಹಾಗಾಗಿ ಸಾಕಾಗೋಗಿತ್ತು ಅಂದಾಗ ಹೌದೌದು, 2 ಪಾತ್ರೆ ತೊಳೆಯೋಷ್ಟ್ರಲ್ಲಿ ನಿನ್ಗೆ ಸಾಕಾಗೋಗುತ್ತೆ, IAS officer ಏರಿಯಾಗೆ ಹೋಗಿ ಕಷ್ಟ ಸುಖ ವಿಚಾರಿಸಿ ಸಾಕಾಗಿ ಬಂದು ಮಲ್ಕೊಂಡ್ಬಿಟ್ಟಿದ್ಲು ಇವಳು, 2 ಪಾತ್ರೆ ತೊಳೆಯೋಕ್ಕೆ ಸಾಕಾಗ್ಬಿಡತ್ತಂತೆ, ಸೋಂಬೇರಿ ಸೋಂಬೇರಿ ಬಿದ್ದೋಗಿದ್ದಾಳೆ ಅಂತ ಹೇಳಿದ್ ಎಲ್ಲವೂ ಕೂಡ ನೆನಪಾಗುತ್ತೆ. ನಂತರ ಈ ಕಡೆ ತಾಂಡು ಓ ಮೈ ಗಾಡ್, ಅಡುಗೆ ಮನೆ ಕೆಲಸ ಇಷ್ಟು ಕಷ್ಟನ ಹಬ್ಬ, ನಂಗೆ ಗೊತ್ತಿರಲಿಲ್ಲಪ್ಪ ಅಂತ ಅರ್ಥ ಮಾಡ್ಕೋತಾನೆ. ಬಟ್ ಭಾಗ್ಯ ಪರಿಸ್ಥಿತಿ ಅವನಿಗೆ ಅರ್ಥ ಆಗಲ್ಲ. ನಾನು ಕಣ್ಸು ಹೊರಗಡೆ ದುಡಿಯೋನು, ನಾನು ಯಾಕೆ ಇದನ್ನೆಲ್ಲ ಮಾಡಲಿ, ಅಮ್ಮಂಗೆ ಹೇಳ್ತೀನಿ ಅಂತ ಅಂದ್ಕೊಂಡ್ರೆ ಈ ಕಡೆ ಅಮ್ಮ ಆಲ್ರೆಡಿ ಪೂಜಾ ಹತ್ರ ಅವನ್ನ ಸಖತ್ತಾಗೆ ತರಾಟೆಗೆ ತೊಗೊಂಡಿದ್ದೀನಿ, ಹೇಗೆ ದಂಡಿಸ್ತಿದ್ದೀನಿ ಅಂದರೆ ಡಿವೋರ್ಸ್ ಕೊಡ್ತೀನಿ ಅಂತಾನಲ್ವ, ಕೊಡಲಿ ಕೊಡಲಿ, ಯಾವ ಡಿವೋರ್ಸ್ ಕೊಡ್ತಾನೆ, ಸಾಕಾಗಿ ಹೋಗಬೇಕು. ಇವತ್ತು ಒಂದು ಅಡುಗೆ ಅಲ್ಲ, ಮಕ್ಳಿಗೆ ತಿಂಡಿ ಬೇರೆ ಬೇರೆ ತಿಂಡಿ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಕೂಡ ಬೇರೆ ಬೇರೆ ಅಡುಗೆ ಮಾಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಬಾಕಿ ಅಕ್ಕ ಮಾಡ್ತಿರೋ ಎಲ್ಲನೂ ಮಾಡಿಸಿ ಅತ್ತೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಪೂಜಾ ಕೂಡ ಜೊತೆಗೆ ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಎಲ್ಲ ಮಾಡಿಸಿ ಅಂತಿದ್ದೆ. ಹೌದು, ಎಲ್ಲನೂ ಮಾಡಿಸ್ತೀನಿ, ಏನು ಅನ್ಕೊಂಡ್ಬಿಡ್ದಾನೆ ಅವನು. ಸಂಸಾರ ಸರಿ ಹೋಗಬೇಕು, ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು, ಅವ್ರ ಜೀವನ ಸರಿಯಾಗಿರಬೇಕು, ಡಿವೋರ್ಸ್ ಅಂತೆ, ಡಿವೋರ್ಸ್ ಅನ್ನೋದು ತಲೆಯಿಂದ ಹೋಗಬೇಕು, ಆ ರೀತಿ ಅವನ್ನ ತರಾಟೆಗೆ ತಗೋತೀನಿ ಅಂತಾರೆ. ಗಂಡು ಮಗನ್ನ ನಾನು ಯಾವತ್ತೂ ಕೂಡ ಅಡುಗೆ ಮನೆಗೆ ಬಿಡಲ್ಲ, ಆದರೆ ಅವನಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಅವನಿಗೆ ಈ ರೀತಿ ಮಾಡಿ ದಂಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಕೇಳಿಸ್ಕೊಂಡು ಫುಲ್ ಸಿಟ್ಟು ಬಂದ್ಬಿಡುತ್ತೆ. ಯಪ್ಪ, ನನ್ನಮ್ಮನೇ ನನ್ನ ವಿರುದ್ಧವಾಗಿ ನಿಂತಿದ್ದಾರೆ, ಎಷ್ಟೆಲ್ಲ ಹೇಳಿ ಅವಳ ಜೊತೆ ಬಾಳಕ್ಕಾಗಲ್ಲ, ನನಗೆ ಬೇಡ, ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು ಸೊಸೆನೇ ಹೆಚ್ಚಾಗ್ಬಿಟ್ಲ ಮಗನಿಗಿಂತ. ಇವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು. ಏನು ಅಂದ್ಕೊಂಡಿದ್ದಾರೆ ನೋಡ್ತಾ ಇಲ್ಲಿ, ಈ ಚಾಲೆಂಜಲ್ಲಿ ಗೆದ್ದು ಹೇಗೆ ಡಿವೋರ್ಸ್ ತೊಗೊಂಡು ಹೋಗ್ತೀನಿ ಅಂತ ಏನು ಅನ್ಕೊಂಬಿಡ್ತಾರೆ ಇವರು ಅಂತ ಅನ್ಕೋತಿದ್ದಾಗೆ ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾರೆ. ಇವಳ್ದು ಬೇರೆ ನನ್ನ ಕಷ್ಟ ನನಗಾದ್ರೆ ಅಂತ ಅನ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಿದ್ದಾಗೆ, ಏನು ನಾನು ಆಫೀಸಿಗೆ ಬರಲ್ವಾ ಮಾತಾಡೋಕ್ಕೆ, ಇಲ್ಲಿ ನನ್ನ ಟಾರ್ಚರೇ ಜಾಸ್ತಿ ಆಗಿದೆ ಅಂದಾಗ ನಿನಗೇನು ಒಳ್ಳೆ ರೀತಿ ಮಾತಾಡಬೇಕು ಅಂತಾನೆ ಅನ್ಸಲ್ವಾ, ಏನು ಪದೇ ಪದೇ ಜಗಳ ಆಡ್ಕೊಂಡೆ ಮಾತಾಡ್ತೀಯಲ್ಲ ಅಂದದಕ್ಕೆ ನನ್ನ ಪರಿಸ್ಥಿತಿ ಇಲ್ಲಿ ನನಗೆ ಗೊತ್ತು ಅಂತ ಹೇಳ್ತಿದ್ದಾರೆ ತಾಂಡವ್. ಜೊತೆಗೆ ಏನು ಪರಿಸ್ಥಿತಿ ನಾನು ಮೊದಲೇ ಹೇಳಿದ್ದೆ ಅಲ್ವಾ ಅಂತ ಹೇಳಿದ್ದಕ್ಕೆ ಅವ್ರ ಅಮ್ಮ ಪ್ಲ್ಯಾನ್ ಮಾಡ್ತಿರೋದು ಎಲ್ವನ ಕೂಡ ತಾಂಡವ್ ಹೇಳ್ತಾನೆ, ನಾನು ಮೊದಲೇ ಹೇಳಿದ್ದೆ ನಿಮ್ಮಮ್ಮ ಭಾಗ್ಯಂಗೋಸ್ಕರ ನಿನ್ನ ವಿರುದ್ಧನೇ ಮಸ್ಲನ್ ಮಾಡ್ತಾರೆ ಅಂತ, ಆದರೆ ನೀನೇ ತಾನೇ ಕೇಳಲಿಲ್ಲ ಅಂತಿದ್ರೆ ಹೌದು, ಏನು ಮಾಡಲಿ ಈಗ ಅಂತ ಹೇಳ್ತಿದ್ರೆ ಏನೂ ಮಾಡಬೇಡ, ಕೆಲಸದವ್ರು ಇಟ್ಕೊ, ನೀನು ಹೇಳೋ ಕೆಲಸ ಎಲ್ಲ ಅವರೇ ಮಾಡ್ತಾರೆ, ಆಮೇಲೆ ನೀನು ಆರಾಮಾಗಿರ್ಬೋದು ಅಂತ ಹೇಳಿದ್ರೆ ಹೌದು, ಆದರೆ ಯಾರು ಕೆಲಸದವ್ರು ಸಿಗ್ತಾರೆ ಅಂದಾಗ ನಾನು ಮೊದಲು ಇದ್ನಲ್ವ, ಅದೇ ರೋಡಲ್ಲಿ ಒಬ್ಬರು ಕೆಲಸದವ್ರಿದ್ರು, ಅವ್ರಿಗೆ ಹೇಳ್ತೀನಿ ಅವರೇ ಬರ್ತಾರೆ ಅಂತ ಹೇಳಿದಾಗ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂದದಕ್ಕೆ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ. ನಮ್ಮಮ್ಮಂಗೆ ಗಬ್ಗಬ್ಬಾಗೆಲ್ಲ ಕೆಲಸ ಮಾಡೋದು, ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಂದರೆ ಖಂಡಿತ ನಮ್ಮಮ್ಮಂಗೆ ಅದೆಲ್ಲ ಇಷ್ಟ ಆಗಲ್ಲ ಅಂದಾಗ ನೀನು ಈಗಲೂ ಕೂಡ ನಿಮ್ಮಮ್ಮನ ಬಿಲ್ಡಪ್ ಕೊಟ್ಕೊಂಡು ನಿಂತ್ಕೋಬೇಡ ಅಂತಾರೆ. ಅದಲ್ಲ, ನಮ್ಮಮ್ಮ ಭಾಗ್ಯ ಅಡುಗೆ ತಿಂದು ತಿಂದು ಫುಲ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ನೀನು ಆ ರೀತಿ ಎಲ್ಲ ಹುಡುಕ್ಬೇಕು ಅಂದರೆ ತಿಂಗಳು ಎಲ್ಲ ಕಾಯಬೇಕಾಗುತ್ತೆ, ಅಷ್ಟು ಟೈಮ್ ಇದೆಯಾ ನಿನಗೆ? ಇಲ್ಲ ಅಲ್ವಾ, ಮತ್ತು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಸುಮ್ಮನೆ ಸ್ವಲ್ಪ ಜಾಸ್ತಿ ದುಡ್ಡು ಕೊಡು, ನಿಮ್ಮಮ್ಮನ ಕಾಟ ಸಹಿಸ್ಕೋಬೇಕಲ್ವಾ ಅಂತ ಹೇಳ್ತಾರೆ. ಜೊತೆಗೆ ಇದು ನಿಂದೆ ಅಲ್ಲ, ನನ್ನ ಲೈಫ್ ಕೂಡ ಡಿಸೈಡ್ ಆಗುತ್ತೆ, ಇನ್ನು ಒಂದು ವಾರದಲ್ಲೇ ನಮ್ಮಿಬ್ಬರು ಲೈಫ್ ಡಿಸೈಡ್ ಆಗಬೇಕು, ಅದನ್ನು ಬಿಟ್ಟು ನೀನೇನಾದರೂ ಚಾಲೆಂಜಲ್ಲಿ ಸೋತು ಅಲ್ಲೇ ಉಳ್ಕೊಳ್ಳೋಕೆ ಹಾಗೆ ನನಗೇನಾದರೂ ಕೈ ಕೊಟ್ಟರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಫೋನ್ ಇಡ್ತಾಳೆ. ನಂತರ ಈ ಕಡೆ ತಾಂಡವಂತೂ ಖಂಡಿತ ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡಬಾರ್ದು, ನನಗೋಸ್ಕರನಾದರೂ ನಾನು ಈ ಚಾಲೆಂಜ್ ಗೆಲ್ಲೇಬೇಕು, ಆ ಭಾಗ್ಯದಿಂದ ಡಿವೋರ್ಸ್ನ ಪಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಭಾಗ್ಯ ಗೆದ್ದುಬಿಡ್ತಾಳೆ, ನಮ್ಮಮ್ಮ ಭಾಗ್ಯನ ಗೆಲ್ಸೋಕ್ಕೋಸ್ಕರನೇ ಇದ್ದಾರೆ, ಇವ್ರು ಎಲ್ರಿಗೂ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂತ ಹೇಳಿ ತಾಂಡವ್ ಕೂಡ ಡಿಸೈಡ್ ಮಾಡ್ತಿದ್ದಾನೆ. ನಂತರ ಈ ಕಡೆ ಭಾಗ್ಯ ಸ್ಕೂಲ್ಗೆ ಹೋಗಬೇಕು, ಆದರೆ ಸ್ಕೂಲ್ಗೆ ಹೋಗೋದಕ್ಕೆ ಅವಳಿಗೆ ಇಷ್ಟ ಅಲ್ಲ. ಅಷ್ಟರಲ್ಲಿ ಈ ಕಡೆ ಪ್ಯೂನ್ ಕೂಡ ಕಾಲ್ ಮಾಡ್ತಾರೆ, ಭಾಗ್ಯಕ್ಕ ನೀವು ಬರಲೇಬೇಕು, ಯಾಕಂದರೆ ಈಗ ನಿಮ್ಮದು attendance of shortage of attendance ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲ ನಾನು ಬರೋದಿಲ್ಲ, ನನಗೆ ಸಹ ಆಗಲ್ಲ, ನಾನು ನಿನ್ನ ಸ್ಕೂಲ್ನ ಬಿಟ್ಬಿಡ್ತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ಬಂದು ಏನಮ್ಮ ಅಂದಾಗ ಹೌದಪ್ಪ, ಈಗ ನನಗೆ ನನ್ನ ಸಂಸಾರ ಉಳಿಸ್ಕೊಳ್ಳೋದು ಮುಖ್ಯ ಹೊರತು ಎಕ್ಸಾಮ್ ಅಲ್ಲ ಅಲ್ಲ ಈ ಸ್ಕೂಲ್ ಅಲ್ಲ ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ, ತನ್ನ ಮಗಳು ಓದ್ತಾ ಇದ್ಲು ಈಗ ಬಿಟ್ಬಿಡ್ತಾ ಇದ್ದಾಳೆ ಅಂತ. ನಂತರ ಆ ಕಡೆ ಬೆಳ್ಳಂಬೆಳಗ್ಗೆ ಆಗ್ತಾ ಇದೆ, ಎಲ್ಲ ರೀತಿಯ ಕಾಫಿನೆಲ್ಲ ಮಾಡಿಕೊಟ್ಟಿದ್ದಾನೆ. ಏನು ಪರವಾಗಿಲ್ಲ ಅಂತನೂ ಇಲ್ಲ, ಏನೋ ಸುಮಾರಾಗಿದೆ ಅಂತ ಹೇಳಿ ಕುಡಿತಿದ್ದಾರೆ. ಅಪ್ಪ ಸ್ವೀಟ್ ಇಲ್ಲ ಅಂದಾಗ ನಾಳೆಯಿಂದ ಸರಿಯಾಗಿ ಸ್ವೀಟ್ ಹಾಕ್ತೀನಿ ತನ್ಮಯ ಅಂತ ಹೇಳ್ತಾರೆ. ನಂತರ ಯಾರ್ಯಾರಿಗೆ ಏನೇನು ತಿಂಡಿ ಬೇಕು ಅಂದಾಗ ಏನು ಬೇಕು ಅದನ್ನು ಮಾಡು ಅಂತ ಹೇಳ್ತಾರೆ ಕುಸುಮ ಅವರು. ಹೇಳಿ ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳ್ತಾರೆ. ಈಗ ಪಲಾವ್, ಆ ಕಡೆ ದೋಸೆ, ಆ ಕಡೆ ಟೊಮೆಟೊ ಬಾತ್, ಈ ಕಡೆ ಬನ್ಸಿರವೆ ಉಪ್ಪಿಟ್ಟು ಎಲ್ಲ ಕೂಡ ಬರ್ಕೋತಾರೆ. ಏನಿದು ಬರ್ಕೋತಾ ಇದೆಯಾ ಅಂದಾಗ ಎಲ್ಲ ಕೂಡ ನೆನಪಿರ್ಬೇಕಲ್ವಾ ಅಂತ ಹೇಳಿದಕ್ಕೆ, ನೆನಪಿರಬೇಕು ಅಂದರೆ ಏನು ಹೊರಗಡೆಯಿಂದ ತರಿಸ್ತಿದ್ಯಾ? ಯಾವುದೇ ಕಾರಣಕ್ಕೂ ನೀನು ಹೊರಗಡೆಯಿಂದ ತರೋದಕ್ಕೆ ನಾನು ಬಿಡೋದೇ ಇಲ್ಲ, ನಾನು ಒಂದು ಕೈಲೂ ಕೂಡ ಅದನ್ನೆಲ್ಲ ಮುಟ್ಟೋದಿಲ್ಲ ಅಂತ ಹೇಳ್ತಾರೆ ಕುಸುಮ ಅವರು. ನಂತರ ಹೊರಗಡೆಯಿಂದ ತರಿಸೋದಲ್ಲ, ಮನೇಲೇ ಎಲ್ಲನೂ ಮಾಡ್ತೀನಿ ಅಂತ ಹೇಳ್ತಾರೆ. ಮನೇಲಿ ಮಾಡ್ತೀಯಾ, ನಿನಗೆಲ್ಲ ಇದೆಲ್ಲ ಮಾಡೋಕ್ಕೆ ಬರಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಬೆಲ್ಲ ಅಲ್ಲ ಡೋರ ಅಲಾರಾಮ್ ಹೊಡೆಯುತ್ತೆ. ತಕ್ಷಣ ತಾಂಡವ್ಗೆ ಖುಷಿ ಆಗ್ಬಿಡುತ್ತೆ, ಕೆಲಸದವ್ರು ಬಂದರು ಅಂತ. ಹೋಗಿ ನೋಡಿದ್ರೆ ಬಂದಿರೋ ಸ್ಟೈಲ್ ನೋಡಿ, ಇವರು ಕೆಲಸದವ್ರ, ಯಾರನ್ನಪ್ಪ ಕಳಿಸ್ಬಿಟ್ಲು ಈ ಕಡೆ ಅಂತ ಅನ್ಕೋತಿದ್ದಾನೆ ಶ್ರೇಷ್ಠ, ಯಾರನ್ನ ಕಳಿಸಿದ್ಲು ಅಂತ ಈ ಕಡೆ ತಾಂಡವ್. ಜೊತೆಗೆ ಯಾರಿದು ಬೆಳ್ಳಂ ಬೆಳಗ್ಗೆ ಬಂದ್ಬಿಡ್ತಾರೆ ಸೋಪ್ ಮಾಡೋರು, ಮೊದಲು ಬಾಗಿಲು ಹೊಚ್ಚಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ನಾನು ಕುಕ್ಕು, ನಿಮ್ಮನ್ನೆಲ್ಲ ಕುಕ್ಕೋಗಿ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಕುಕ್ಕ ಏನು ಕುಕ್ಕೋಕೆ ಅಂತ ಹೇಳಿದಾಗ ನಿಮಗೆಲ್ಲ ಅಡುಗೆ ಮಾಡಿ ಕುಕ್ಕರ್ಸೋಕೆ ಬಂದಿದ್ದೀನಿ ಕೆಲಸದವರು ಅಂತ ಹೇಳ್ತಿದ್ರೆ, ಯಾರು ಕರೆದಿದ್ದು ನಿನ್ನ, ನಮ್ಗೆ ಯಾರೂ ಕೂಡ ಕೆಲಸದವ್ರು ಏನೂ ಬೇಡ, ಹೋಗ್ತಾ ಇರು ಅಂತ ಹೇಳ್ತಾರೆ. ಅಮ್ಮ ನಾನೇ ಕರೆದಿದ್ದು ಕೆಲಸದವ್ನ ಅಂತಿದ್ದಾಗೆ ಈ ಕಡೆ ಕುಸುಮ ಅವರು ಶಾಕ್ ಆಗ್ತಿದ್ದಾರೆ. ಏನು ಮಾತಾಡ್ತಿದ್ರಾ ನೀವು, ಕೆಲಸದವ್ರ, ನಮ್ಗೆ ಯಾಕೆ ಕೆಲಸದವರು ಅಂದಾಗ ಇನ್ನೇನಮ್ಮ ಗಂಡಸು ಇದನ್ನೆಲ್ಲ ಮಾಡೋಕ್ಕಾಗತ್ತಾ? ಹೋ ಅವರೇ ಮಾಡಬೇಕು ಅಂತ ಏನಿಲ್ವಲ್ಲ, ಒಟ್ಟಿನಲ್ಲಿ ಮನೇಲಿ ಅಚ್ಚುಕಟ್ಟಾಗಿ ನೋಡಿಕೊಂಡು ಮಾಡ್ಬೇಕು ತಾನೆ ಅಂತ ಹೇಳಿ ಲಾಜಿಕ್ ಫುಲ್ಲಾಗಿ ಮಾತಾಡಿ ಕೆಲಸದವ್ನ ಇಟ್ಕೊಳ್ಳೋಕೆ ಕುಸುಮಾರ್ ಕೈಯಿಂದ ಒಪ್ಸೇ ಬಿಡ್ತಾನೆ ತಾಂಡವ್. ಫೈನಲಿ ಕುಸುಮ ಅವರು ಹಾಕದ ಪ್ಲ್ಯಾನ್ಗೆ ಮಣ್ಣೆರಚ್ತಾನೆ ತಾಂಡವ್. ಹಾಗಿದ್ರೆ ಏನು ಆಗಬಹುದು ಮುಂದೆ, ಯಾವ ರೀತಿಯ ಒಂದು second, third, 4, 5, 6, 7 day complete ಆಗುತ್ತೆ ಚಾಲೆಂಜಲ್ಲಿ, ಏನು ಗೆಲ್ತಾರೆ, ಯಾರು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.